ಇದಕ್ಕೆ ನೀವು ನೋಡಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಪಡಿಯಪ್ಪ ಕಾಡಾನೆಯ ಒಂದು ವಿಡಿಯೋ ಕೂಡ ವೈರಲ್ ಆಗುತ್ತೆ. ಸೊ ಏನಾಗಿದೆ ಇಲ್ಲಿ ಅಂತ ನೋಡೋದಿದ್ರೆ, ಆ ಒಂದು ಪಡಿಯಪ್ಪ ಆನೆ ಅಟ್ಯಾಕ್ ಮಾಡಿಲ್ಲ, ಅದ್ರ ಪಾಡಿಗೆ ಅದು ಆಪೋಸಿಟ್ ಇಂದ ರೋಡ್ ನಲ್ಲಿ ನಡ್ಕೊಂಡ್ ಬರುತ್ತೆ. ಅಂದ್ರೆ ರಸ್ತೆಯಲ್ಲಿ ಟಾರ್ ರೋಡ್ ನಲ್ಲಿ ನಡ್ಕೊಂಡ್ ಬರ್ತಾ ಇರುತ್ತೆ, ಅದ್ರ ಪಾಡಿಗೆ ಅದು ನಡ್ಕೊಂಡ್ ಬರ್ತಿರುತ್ತೆ. ಸೊ ಆಪೋಸಿಟ್ ಇಂದ ಎರಡು ಕಾರ್ಗಳು ಬರ್ತವೆ. ಅಲ್ಲಿ ಪಡಿಯಪ್ಪ ಯಾರು ಅಂತ ಒಂದು ಊರಿನ ಭಾಗದವರಿಗೆ ಆಗ್ಲಿ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಇಲ್ಲಿ ತನಕ ಯಾರ ಮೇಲೂ ಕೂಡ ಅಟ್ಯಾಕ್ ಮಾಡಿಲ್ಲ, ಜೊತೆಗೆ ಕಾರುಗಳನ್ನ ಜಖಂ ಆಗಿರ್ಬೋದು ಏನು ಕೂಡ ಸಹ ಮಾಡಿಲ್ಲ. ಆದ್ರೆ ಇಲ್ಲಿ ಪ್ರವಾಸಿಗರು ಏನ್ ಮಾಡ್ತಾರೆ ಅಂದ್ರೆ, ಕಾರಿನಲ್ಲಿ ಬರ್ತಿರ್ತಾರಲ್ಲ, ಒಂದು ದೈತ್ಯವಾದಂತಹ ಕಾಡಾನೆ ಬಂತಲ್ಲ ಅಂತ ಭಯಭೀತರಾದಂತ ಅವರು ಕಾರನ್ನ ಅಲ್ಲೇ ನಿಲ್ಲಿಸಿ, ಅಂದ್ರೆ ರಸ್ತೆ ಮಧ್ಯದಲ್ಲಿ ಎರಡು ಕಾರನ್ನ ಕೂಡ ನಿಲ್ಲಿಸಿ ಅದರಿಂದ ಇಳಿ ಅದರಿಂದ ಇಳಿದು ಹೊರಗಡೆ ಬಂದ್ಬಿಡ್ತಾರೆ. ಕಂಪ್ಲೀಟ್ ಆಗಿ ಅವ್ರಿಗೆ ಟೆನ್ಷನ್ ಅಥವಾ ಗಾಬರಿ ಆಗ್ಬಿಡುತ್ತೆ, ಓಡಕ್ಕೆ ಶುರು ಮಾಡ್ತಾರೆ. ನಂತರ ಒಂದು ಆನೆನ ಓಡಿಸಲು ಶುರು ಮಾಡ್ತಾರೆ. ಸೊ ಅದಕ್ಕೆ ಕಾಡಾನೆ ಚಾರ್ಜ್ ಮಾಡ್ಬೋದಾಗಿತ್ತು, ಆದ್ರೆ ಯಾವುದೇ ಕಾರಣಕ್ಕೂ ಅದು ಚಾರ್ಜ್ ಮಾಡಿದ್ರ ಜೊತೆಗೆ ಕಾರುಗಳನ್ನು ಕೂಡ ಜಖಂ ಮಾಡ್ಲಿಲ್ಲ. ಈ ಪ್ರವಾಸಿಗರು ಏನ್ ಮಾಡ್ತಾರೆ ಅಂದ್ರೆ ಓಡಕ್ಕೆ ಶುರು ಮಾಡ್ತಾರೆ, ದೂರ ಓಡ್ತಾರೆ, ಕಾರನ್ನ ಅಲ್ಲೇ ಬಿಟ್ಟು ದೂರ ಓಡ್ತಾರೆ. ನಂತರದಲ್ಲಿ ರಸ್ತೆಯಲ್ಲಿ ಸ್ವಲ್ಪ ಮುಂದೆ ಬಂದು ಪಡಿಯಪ್ಪ ಹಾಗೆ ಕಾಡುದಾರಿ ಅಂದ್ರೆ ರಸ್ತೆನ ಬಿಟ್ಟು ಕೆಳಗಡೆಗೆ ಹಾದು ಹೋಗ್ತಾನೆ. ಸೊ ಈ ರೀತಿಯ ಒಂದು ದೃಶ್ಯ, ಈ ರೀತಿಯ ಒಂದು ಘಟನೆ ಒಂದು ಮುನ್ನಾರ್ ಭಾಗದಲ್ಲಿ ನಡೀತಿದೆ. ಪಡಿಯಪ್ಪ ಇಲ್ಲಿ ತನಕ ಯಾರ ಮೇಲೂ ಕೂಡ ಅಟ್ಯಾಕ್ ಮಾಡಿಲ್ಲ, ಆ ಒಂದು ಸುದ್ದಿಗಳು ಕೂಡ ಎಲ್ಲೂ ಸಹ ಕೇಳಿ ಬಂದಿಲ್ಲ. ಆಗಾಗ ಊರಿನ ಒಳಗಡೆ ಬರ್ತಾನೆ, ಅದು ಇದು ಅಂದ್ರೆ ಮಾರ್ಕೆಟ್ ನಲ್ಲಿ ಸಿಗುವಂತ ಏನೋ ಊಟಕ್ಕಾಗಿ ಧ್ವಂಸ ಮಾಡುವುದು ಆ ರೀತಿ ಎಲ್ಲ ಮಾಡಿದ್ದಾನೆ. ಆದ್ರೆ ಯಾವುದೇ ಕಾರಣಕ್ಕೂ ಈ ರೀತಿ ವೆಹಿಕಲ್ಸ್ ನಾಗಿರ್ಬೋದು ಅದ್ರ ಮೇಲೆ ಅಟ್ಯಾಕ್ ಮಾಡುವುದು ಏನು ಸಹ ಮಾಡಿಲ್ಲ, ಜನರ ಮೇಲೆ ಅಟ್ಯಾಕ್ ಮಾಡುವುದು, ಪ್ರಾಣಹಾನಿ ಮಾಡುವುದು ಏನು ಕೂಡ ಮಾಡಿಲ್ಲ. ಆದ್ರೆ ಇಲ್ಲಿ ಸ್ವಲ್ಪ ಇವರು ಜನರು ಗಾಬರಿ ಗಾಬರಿ ಆಗ್ಬಿಡ್ತಾರೆ, ಅದಕ್ಕೋಸ್ಕರ ಕಾರನ್ನ ಅಲ್ಲೇ ನಿಲ್ಸ್ಬಿಟ್ಟು ಅವ್ರು ಓಡೋಗ್ಬಿಡ್ತಾರೆ. ಸೊ ಗಾಬರಿ ಆಗ್ತಾರೆ ಒಂದು ಪಡಿಯಪ್ಪನನ್ನ ನೋಡಿ, ಅದಕ್ಕೋಸ್ಕರ ಈ ರೀತಿಯ ಒಂದು ಘಟನೆ ಎದುರಾಗಿದೆ. ನಂತರ ಅವನ ಪಾಡಿಗೆ ಅವನು ಹೋಗ್ತಾನೆ. ಸೊ ಈ ರೀತಿಯ ಒಂದು ಘಟನೆ ಸದ್ಯಕ್ಕೆ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಭಾರಿ ವೈರಲ್ ಆಗಿತ್ತು. ಅದೇ ಒಂದು ವಿಚಾರವಾಗಿಯೂ ಕೂಡ ಒಂದು ಕ್ಲಾರಿಟಿ, ಒಂದು ಸ್ಪಷ್ಟನೆಯನ್ನ ಕೊಡಕ್ಕೆ ಒಂದು ವಿಡಿಯೋದಲ್ಲಿಯೂ ಸಹ ತಿಳಿಸ್ತಾ ಇರೋದು. ಪಡಿಯಪ್ಪ ಅಂತ ಏನಕ್ಕೆ ಹೆಸರು ಬಂತು ಅಂದ್ರೆ, ರಜನಿಕಾಂತ್ ಅವರ ಸಿನಿಮಾ ನೋಡಿರ್ತೀರಾ, ಅದಕ್ಕೋಸ್ಕರ ಒಂದು ಸಿನಿಮಾದ ಹೆಸರನ್ನ ಒಂದು ಕಾಡಾನೆಗೆ ಕೂಡ ಇಡ್ತಾರೆ. ಆ ಒಂದು ಭಾಗದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಫೇಮಸ್. ಜೊತೆಗೆ ಇದನ್ನ ಹಿಡಿಬೇಕು ಅಂತ ಪ್ಲಾನಿಂಗ್ ಅನ್ನು ಸಹ ಮಾಡ್ಕೊಂಡು ಅದೇ ಒಂದು ಊರಿನ ಭಾಗದವರಾಗಿರ್ಬೋದು ಯಾರು ಕೂಡ ಇದನ್ನ ಹಿಡಿಯೋದು ಬೇಡ, ಟೀ ಎಸ್ಟೇಟ್ ಎಲ್ಲಾ ಕಡೆ ಓಡಾಡ್ತಾ ಇರ್ತಾನೆ. ಸೊ ಅದ್ರ ಪಾಡ್ಗದು ಅವನು ಅವನ ಒಂದು ಅವನೇ ಕಿಂಗ್ ಅಂತಾನೆ ಹೇಳ್ಬೋದು. ಮುನ್ನಾರ್ ಭಾಗದಲ್ಲಿ ಅವನೇ ಕಿಂಗ್, ಆರಾಮಾಗಿ ಓಡಾಡ್ತಾನೆ. ಬೇರೆ ಬೇರೆ ಕಾಡಾನೆಗಳು ಕೂಡ ಇದಾವೆ, ಆದ್ರೂ ಕೂಡ ಈ ಒಂದು ಆನೆ ಇದೆಯಲ್ಲ ತುಂಬಾನೇ ಫೇಮಸ್ ಮತ್ತೆ ಅಟ್ರಾಕ್ಟಿವ್ ಆಗಿರುವಂತಹ ಕಾರಣ ಒಂದು ಊರಿನವರಾಗಿರ್ಬೋದು ಎಲ್ಲರೂ ಕೂಡ ಸೇರಿ ಅದಕ್ಕೆ ಪಡಿಯಪ್ಪ ಅಂತ ಒಂದು ಹೆಸರನ್ನು ಸಹ ಇಟ್ಟಿದ್ದಾರೆ.